ನಮಸ್ಕಾರ ರೀ, ಶರಣ್ರಿ. ನಮ್ಮ ಉತ್ತರ ಕರ್ನಾಟಕದ ಜುನಕದ ವಡೆ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಅದಕ್ಕೆ ಬೇಕಾಗಿದ್ದ ಕಡಲೆ ಹಿಟ್ಟು, ಜಜ್ಜಿದ ಬಳ್ಳೊಳ್ಳಿ, ಕರಿಬೇವು, ಹಸಿ ಖಾರ ಮತ್ತು ಅದಕ್ಕೆ ನಾವು ಕೊತ್ತಂಬರಿ ತೊಗೋಬೇಕು ನೋಡಿರಿ. ಕೊತ್ತಂಬರಿ ತೊಗೊಂಡು ಹುಣಸೆ ಹಣ್ಣು ನೆನಾಕಿಡ್ಬೇಕು ರೀ. ಅದಕ್ಕೆ ಜೀರಿಗೆ, ಸಾಸ್ವೆ, ಅರ್ಶಿಣ ಪುಡಿ, ಬಿಳಿ ಎಳ್ಳು ತೊಗೋಬೇಕು ರೀ. ಒಲೆ ಹಚ್ಚಿ ಒಂದು ಬಾಣಲಿ ಇಟ್ಟು ನಿಮಗೆ ಎಷ್ಟು ಪ್ರಮಾಣ ಬೇಕಷ್ಟು ಎಣ್ಣೆ ಹಾಕೋರಿ. ಅದಕ್ಕಾದ ನಂತರ ಅದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಬಳ್ಳೊಳ್ಳಿ ಹಾಕಿರಿ. ಬಳ್ಳೊಳ್ಳಿ, ಜಜ್ಜಿದ ಬಳ್ಳೊಳ್ಳಿ, ಆಮೇಲೆ ಅದಕ್ಕೆ ಜಜ್ಜಿದ ಖಾರ ಹಾಕಿರಿ. ಆ ಖಾರ ಸ್ವಲ್ಪ ಅತ್ತಾಗಿತ್ತಾಗ ಚಟಪಟ ಚಟಪಟ ಸಿಡಿತೈತಿ, ಸ್ವಲ್ಪ ದೂರ ನಿಂದಿರ್ರಿ. ಅದನ್ನು ತಿರುಗಿಸಿ ಅದಕ್ಕೆ ಅರ್ಶಿಣ ಪುಡಿ ಹಾಕಿರಿ. ಆ ನಂತರ ಅದನ್ನು ತಿರುಗಿಸ್ಬೇಕ್ರಿ. ಅದನ್ನು ಚೆಂದಾಗಿ ತಿರುಗಿಸಿ ಕುದ್ದ ಮೇಲೆ ಸ್ವಲ್ಪ ಆ ಹುಣಸೆ ಹಣ್ಣಿನ ರಸ ಏನೈತಲ್ಲ ಅದನ್ನು ಹಿಂಡಿ ಹಾಕ್ಬೇಕ್ರಿ. ಅದನ್ನು ಹಾಕಿದ ನಂತರ ನಾವು ನೀರನ್ನು ಹಾಕೋಬೇಕು ನೋಡಿರಿ. ಅದಕ್ಕೆ ಈ ಜುನಕದ ವಡೆ ಮಾಡೋಕೆ ನೀರು ಹಾಕ್ಕೊಂಡು ಒಂದು ಅಂದಾಜು ಮೇಲೆ ನಾವು ನೀರು ಹಾಕ್ಕೊಂಡೀವಿ. ನೀವು ಅಳತೆ ಪ್ರಕಾರ ಮಾಡೋರಿದ್ರೆ ನೀವು ಅಳತೆ ಮೇಲೆ ಒಂದು ಗ್ಲಾಸ್ ತೊಗೊಂಡು ಅಳತೆ ಮಾಡಿ ಹಾಕೋಬೋದು. ಆನಂತರ ಅದು ಒಂದು ಮಟ್ಟಿಗೆ ಕುದ್ದ ನಂತರ ನೀವು ಬೆಲ್ಲ ಹಾಕೋರಿ. ರುಚಿಗೆ ಬೆಲ್ಲ, ಕ್ಯಾಲ್ಸಿಯಮ್ ಇರ್ತೈತೆ ಬೆಲ್ಲದಾಗ, ಆರೋಗ್ಯಕ್ಕೆ ಒಳ್ಳೆಯದು, ದೇಹಕ್ಕೆ ತಂಪು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಉಪ್ಪು ಹಾಕಿ ಅದ ನಂತರ ಚಮಚೆಯಿಂದ ಅದನ್ನು ತಿರುಗಿಸ್ಬೇಕು. ತಿರುಗಿಸಿದ ಮೇಲೆ ಕುದಿಯಾಕೆ ಬಿಡ್ಬೇಕ್ರಿ ಅದನ್ನು ಒಂದು 5 ನಿಮಿಷ. ಅದು ಎಷ್ಟು ಕುದಿತೈತಲ್ಲ ಅಷ್ಟು ರುಚಿ ಬರ್ತೈತೆ ರೀ. ಕುದ್ದ ನಂತರ ನೀವು ಕಡಲೆ ಹಿಟ್ಟನ್ನು ಹಾಕೋಬೇಕು. ಕಡಲೆ ಹಿಟ್ಟು ಒಂದು ಕೈಲಿ ಹಾಕಿ ಇನ್ನೊಂದು ಕೈ ಚಮಚಲಿ ತಿರುಗಿಸ್ಬೇಕು ನೋಡಿರಿ. ಈ ರಾಗಿ ಮುದ್ದೆ ತಿರುಗಿಸ್ತಾರಲ್ಲಲ್ರಿ, ಹಂಗೆ ಗರ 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 ತಿರುಗಿಸ್ಬೇಕ್ರಿ. ಆ ಜುನ್ಕದ ಹಿಟ್ಟು ಏನೈತಲ್ಲ ಚಮಚಕ್ಕೂ ಹತ್ತಬಾರ್ದು ರೀ ಮತ್ತು ಆ ಬಾಂಡೆಕ್ಕೂ ಹತ್ತಬಾರ್ದು ನೋಡಿರಿ, ಹಂಗೆ ತಿರುಗಿಸ್ಬೇಕು. ಸ್ವಲ್ಪ ಮೆತ್ತಗೆ ಅನ್ನಿಸ್ತಿ ಅಂದ್ರೆ ನಿಮಗೆ ಮ್ಯಾಲೆ ಹಿಟ್ಟು ಹಾಕೋರಿ. ಮತ್ತು ಗ್ಯಾಸ್ ಒಲೆಯನ್ನು ಒಂದು ಲೆವೆಲ್ಲಿಗೆ ಹಚ್ಚಿಡ್ರಿ. ಭಾಳ ಜೋರು ಅಲ್ಲ, ಭಾಳ ಸಣ್ಣ ಅಲ್ಲ. ಇಲ್ಲ ಅಂದ್ರೆ ಅದು ಹೊತ್ತತೈತೆ ನೋಡಿರಿ. ಹೊತ್ತೈತೆ ಅಂದ್ರೆ ಗೊತ್ತೈತಲ್ಲ ನಿಮಗೆ, ತಳ ಹಿಡಿತೈತೆ ಅಂತಿರಲ್ಲ, ಅದು ತಳ ಹಿಡಿಬಾರ್ದು ರೀ. ಇಲ್ಲ ಅಂದ್ರೆ ಅದು ರುಚಿನ ಬದಲಾಕತಿ. ಈ ಜುನ್ಕದ ವಡೆ ಒಳಗೆ ವಿಶೇಷ ಅಂದ್ರೆ ಇದೇ ರೀ, ಚಮಚಲೆ ಹೆಂಗೆ ಎಷ್ಟು ತಿರುಗಿಸ್ತಿರಲ್ಲ ಅಷ್ಟು ಅದ್ರದ್ದು ರುಚಿ ಜಾಸ್ತಿ ಬರ್ತೈತೆ ನೋಡಿರಿ. ಕೈಯಾಗ ಶಕ್ತಿ ಇರಲಿಲ್ಲ ಅಂದ್ರೆ ನಮಗೇನು ತಿರ್ಗಿಸೋಕ್ಕಾಗಂಗಿಲ್ಲ ರೀ. ಅದನ್ನು ತಿರುಗಿಸಿದ ನಂತರ ಒಂದು ಚಪಾತಿ ಮಣಿಗೆ ಎಣ್ಣೆ ಹಚ್ಚಿ ಅದರ ಮ್ಯಾಲೆ ತಟ್ರಿ. ತೆಳಗೆ ಬೇಕಾದ್ರೆ ತೆಳಗೆ, ದಪ್ಪಗೆ ಬೇಕಾದ್ರೆ ದಪ್ಪಗೆ. ತಟ್ಟಿದ ಮ್ಯಾಲೆ ಅದಕ್ಕೆ ಬಿಳಿ ಎಳ್ಳರ ಕರಿ ಎಳ್ಳರ ಹಾಕೋರಿ, ಚಂದ ಕಾಣಿಸ್ತೈತಿ. ಅದನ್ನು ನೋಡೇನ ಹುಡುಗರು ನನಗೂ ಬೇಕು ನನಗೂ ಬೇಕು ಅಂತಾರೆ ನೋಡಿರಿ. ನೀವು ಒಂದು ಸಲ ಮಾಡಿ ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಜುನ್ಕದ ವಡೆ. ಚಾಕು ಇಲ್ಲೇ ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರ ಕತ್ತರಿಸ್ರಿ. ನಾವು ಚೌಕ ಆಕಾರ ಒಳಗೆ ಕತ್ತರಿಸೀವಿ. ಹಿಂಗೆ ನಮ್ಮ ಒಂದೊಂದು ವಿಶೇಷ ಅಡುಗೆಯನ್ನು ನೋಡ್ಕೊತ ಇರ್ರಿ. ನಮಗೆ ಆದಷ್ಟು ಪ್ರೋತ್ಸಾಹ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ವೀಕ್ಷಿಸುತ್ತಿರುವ ಎಲ್ಲ ಸಹೃದಯಿಗಳಿಗೂ ಅನಂತ ಅನಂತ ಧನ್ಯವಾದಗಳು. ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಜುನಕದ ವಡೆ ರೆಡಿಯಾಗಿದೆ. ನೀವು ಮಾಡಿರಿ, ನೋಡಿರಿ.